ಸುನಿತಾ ವಿಲಿಯಮ್ಸ್ ಅವ್ರ ಬಗ್ಗೆ ಭಾರತೀಯರು ತುಂಬಾ ತಲೆ ಕೆಡ್ಸ್ಕೊಂಡ್ಬಿಟ್ಟಾರೆ. ಸುನಿತಾ ವಿಲಿಯಮ್ಸ್ ಅವ್ರನ್ನ ಬಾಹ್ಯಾಕಾಶಕ್ಕೆ ಕಳಿಸಿರೋ ಅಮೆರಿಕ ಮೂಲದ ನಾಸಾ ಸಂಸ್ಥೆ ಇವಾಗ ಹೇಗಪ್ಪ ಇವ್ರನ್ನ ವಾಪಸ್ ಕರ್ಕೊಂಬರೋದು ಅಂತ ಚಿಂತೆಗೀಡಾಗಿದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಉಳಿದಿರೋ ಸುನಿತಾ ವಿಲಿಯಮ್ಸ್ ಅವ್ರಿಗೆ ಆಗಿರೋ ಸಮಸ್ಯೆನಾದ್ರೂ ಏನು, ಇದನ್ನೆಲ್ಲ ಇವತ್ತು ನಾವು ವಿಡಿಯೋಲಿ ತಿಳ್ಕೊಳ್ಳೋಣ. ಅಮೆರಿಕ ಮೂಲದ ನಾಸಾ ಸಂಸ್ಥೆ ಇಬ್ಬರು ಆಸ್ಟ್ರೋನಾಟ್ಗಳನ್ನ ಸಂಶೋಧನಕ್ಕೋಸ್ಕರ ಸ್ಪೇಸ್ ಸ್ಟೇಷನ್ಗೆ ಕಳಿಸಿತ್ತು. ಇದರಲ್ಲಿ ಒಬ್ರು ಭಾರತ ಮೂಲದ ಸುನಿತಾ ವಿಲಿಯಮ್ಸ್ ಆದ್ರೆ ಎರಡನೇವರು ಬ್ಯಾರಿ ವಿಲಿಯಮ್ಸ್. ಇವರಿಬ್ಬರನ್ನ ಅಂತರಿಕ್ಷಕ್ಕೆ ಕಳಿಸ್ಲಿಕ್ಕೆ ಉಪಯೋಗಿಸಿದ್ದು ಬೋಯಿಂಗ್ ಕಂಪನಿಯ ಸ್ಟಾರ್ ಲೈನರ್ ಅನ್ನೋ ಒಂದು ಸ್ಪೇಸ್ ಶಿಪ್. ನಿಮಗೆ ಗೊತ್ತಿರ್ಲಿ, ಬೋಯಿಂಗ್ ಕಂಪನಿ ತುಂಬಾ ವಿಶ್ವವಿಖ್ಯಾತಿಯನ್ನು ಪಡೆದಿದೆ ತಮ್ಮ ಏರೋಪ್ಲೇನ್ ಮ್ಯಾನುಫ್ಯಾಕ್ಚರ್ ಇಂದ. ನೀವೇನು ಭಾರತದೊಳಗೆ ಹಾಗೂ ಭಾರತದಿಂದ ಬೇರೆ ದೇಶಗಳಿಗೆ ಟ್ರಾವೆಲ್ ಮಾಡ್ತೀರಾ, ಈ ಏರೋಪ್ಲೇನ್ಗಳನ್ನ ಮಾಡಿರೋದು ಬೋಯಿಂಗ್ ಸಂಸ್ಥೆನೆ. ಇವರಿಬ್ಬರು ಆಸ್ಟ್ರೋನಾಟ್ಗಳು ಯಾವುದೇ ತೊಂದರೆ ಇಲ್ದಲೆ ಸ್ಪೇಸ್ ಸ್ಟೇಷನ್ ನ ತಲುಪಿದ್ರು. ಆದ್ರೆ ಆಮೇಲೆ ಗೊತ್ತಾಗಿತ್ತು ಅವ್ರಿಗೆ ವಾಪಸ್ ಬರಕ್ಕೆ ನಮ್ಗೆ ತೊಂದರೆ ಆಗ್ತಿದೆ, ಯಾಕೆಂದ್ರೆ ಈ ಸ್ಪೇಸ್ ಶಿಪ್ ಅಲ್ಲಿ ಹೀಲಿಯಂ ಲೀಕೇಜ್ ಆಗ್ತಾ ಇದೆ. 2003ರಲ್ಲಿ kalpana chawla ಅವ್ರನ್ನ ಕೂಡ ನಾವು ಹೀಗೆ ಕಳ್ಕೊಂಡ್ವಿ. ಯಾವಾಗ ಅವರು ಕೊಲಂಬಿಯಾ ಅನ್ನೋ ಸ್ಪೇಸ್ ಶಟಲ್ ನ ಉಪಯೋಗಿಸ್ಕೊಂಡು ವಾಪಸ್ಸು ಭೂಮಿಗೆ ಲ್ಯಾಂಡ್ ಆಗ್ತಿರ್ತಾರೋ ಅವಾಗ ಅದೇ ಸ್ಪೇಸ್ ಶಟಲ್ ಬ್ಲಾಸ್ಟ್ ಆಗುತ್ತೆ. ಅದರಲ್ಲಿ ಇದ್ದಿದ್ದ kalpana chawla ಹಾಗೂ ಹಲವಾರು ಸೈಂಟಿಸ್ಟ್ಗಳು ಅಲ್ಲೇ ಸತ್ತು ಹೋಗ್ಬಿಡ್ತಾರೆ. ಇವಾಗ ಅಮೆರಿಕ ಮೂಲದ ನಾಸಾ ಸಂಸ್ಥೆ ಹೇಳ್ತಾ ಇದೆ, ಬೋಯಿಂಗ್ ಸ್ಟಾರ್ ಲೈನರ್ ನ ನಾವು ಹೇಗೆ ಸರಿ ಮಾಡ್ಬೋದು ಇಲ್ಲಿಂದಾನೆ ಅಂತ ನಾವು ಚಿಂತೆ ಮಾಡ್ತಾ ಇದೀವಿ ಹಾಗೂ ಜುಲೈ 6ನ ಒಳಗೆ ವಾಪಸ್ ಕಳ್ಸ್ಕೊಳ್ಳೋಕೆ ಟ್ರೈ ಕೂಡ ಮಾಡ್ತಾ ಇದೀವಿ ಅಂತ. ನಿಮ್ಗೆ ಒಂದ್ ವಿಷಯ ಗೊತ್ತಿರ್ಲಿ, ಈ ತರ 2ರಿಂದ 3 ಬಾರಿ ವಿಫಲ ಯತ್ನಗಳು ಆಗ್ಲೇ ಆಗೋಗಿದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಾಸಾ ಅವ್ರು ಮಾಡಿರೋದು ಇದು ಹಲವಾರು ವರ್ಷಗಳಿಂದ ಭೂಮಿಯ ಸುತ್ತಲೂ ಸುತ್ತುತ್ತಾ ಬರ್ತಾ ಇದೆ. ಅಲ್ಲಿ ಊಟ ಆಗ್ಲಿ, ವಸತಿ ಆಗ್ಲಿ, ಅವರು ಅಲ್ಲಿ ಜಿಮ್ ಫೆಸಿಲಿಟಿ ಆಗ್ಲಿ, ಹಲವಾರು ಫೆಸಿಲಿಟಿಗಳು ಅವ್ರಿಗೆ ಇರುತ್ತೆ. ಅಕಸ್ಮಾತ್ ಅವ್ರಿಗೆ ಬರ್ಲಿಕ್ಕೆ ಏನಾದ್ರು ವಾಪಸ್ ತೊಂದರೆ ಆದ್ರೆ ಇನ್ನು 2ರಿಂದ 3 ತಿಂಗಳುಗಳಾದ್ರೂ ಪರವಾಗಿಲ್ಲ, ಅವರು ಅಲ್ಲೇ ಆರಾಮಾಗಿ ಉಳ್ಕೋಬಹುದು. ಇನ್ನೊಂದು ಏನು ಮಾಹಿತಿ ಅಂದ್ರೆ, ಸ್ಪೇಸ್ ಎಕ್ಸ್ ಇಂದ ಕ್ರೂ ಕೂಡ ಈಗ ಅದೇ ದಾರಿಯಲ್ಲಿ ಹಾರಾಟವನ್ನ ನಡೆಸಿದೆ. ಅದರಲ್ಲಿ 4 ಜನ ಆಸ್ಟ್ರೋನಾಟ್ ಸೈಂಟಿಸ್ಟ್ಗಳು ಹೋಗಿದ್ರು. ಅವರು ಕೂಡ ವಾಪಸ್ಸು ಸ್ವಲ್ಪ ದಿವಸದಲ್ಲೇ ಬಂದ್ಬಿಡ್ತಾರೆ. ಆ ಸ್ಪೇಸ್ ಎಕ್ಸ್ ಅನ್ನೋ ಸ್ಪೇಸ್ ಶಿಪ್ ಅಲ್ಲಿ ಇವರು ಕೂಡ ಬರ್ಬೋದು, ಅಷ್ಟು ಜಾಗ ಸ್ಪೇಸ್ ಶಿಪ್ ಅಲ್ಲಿ ಇದೆಯಂತೆ. ಸುನಿತಾ ವಿಲಿಯಮ್ಸ್ ಅವರು ಆದಷ್ಟು ಬೇಗ ವಾಪಸ್ ಬರ್ಲಿ, ಯಾವುದೇ ರೀತಿ ತೊಂದರೆ ಆಗ್ದಲೆ ಅನ್ನೋದನ್ನ ನಾವು ಕೂಡ ಆಶಿಸೋಣ. ನಿಮ್ಗೇನ್ ಅನ್ಸುತ್ತೆ, ವಾಪಸ್ ಅವರು ಆರಾಮಾಗಿ ಬರ್ತಾರಾ, ಏನಾದ್ರು ಸಮಸ್ಯೆ ಆಗುತ್ತಾ? ಇನ್ನ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಬಗ್ಗೆ ಅಥವಾ ಈ ಶಟಲ್ಗಳ ಬಗ್ಗೆ ಇನ್ನ ಮಾಹಿತಿ ಬೇಕಂದ್ರೆ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸ್ಕೊಡಿ.